ಸರ್ಕಾರಿ ನೌಕರರಿಗೆ ಪ್ರಮೋಷನ್ ಸಿಕ್ಕಿದಾಗ ಅವರ ಸಂಬಳ ಹೇಗೆ ಫಿಕ್ಸ್ ಆಗುತ್ತೆ? ಇದು ಎಲ್ಲರಿಗೂ ಬರೋ ಒಂದು ಕಾಮನ್ ಪ್ರಶ್ನೆ ಅಲ್ವಾ? ಬನ್ನಿ, ಇವತ್ತು ನಾವು ಈ ನಿಯಮ 42B ಒಳಗಡೆ ಇಣುಕಿ ನೋಡಿ ಇದಕ್ಕೆ ಉತ್ತರ ಏನು ಅಂತ ತಿಳ್ಕೊಳ್ಳೋಣ. ಪ್ರಮೋಷನ್ ಅಂದ್ರೆ ಸಂಬಳ ಜಾಸ್ತಿ ಆಗೇ ಆಗತ್ತೆ, ಸರಿ. ಆದ್ರೆ ಎಕ್ಸಾಕ್ಟ್ ಆಗಿ ಎಷ್ಟು ಜಾಸ್ತಿ ಆಗತ್ತೆ, ಅದನ್ನ ಲೆಕ್ಕ ಹಾಕೋದು ಹೇಗೆ? ಅಬ್ಬಾ, ಉತ್ತರ ನಾವು ಅಂದ್ಕೊಂಡಷ್ಟು ಸಿಂಪಲ್ ಏನಿಲ್ಲ.
ನೋಡಿ, ಇದೊಂದು ಸುಮ್ಮನೆ ಸಂಬಳ ಏರ್ಸೋ ಸಿಸ್ಟಮ್ ಅಲ್ಲ. ಇದೊಂದು ಒಂದ್ ರೀತಿ Pay Fixation ಪಜಲ್ ಇದ್ದಂಗೆ. ಪ್ರತಿಯೊಬ್ಬ ಪ್ರಮೋಟೆಡ್ ನೌಕರ್ನೂ ಬಿಡಿಸಲೇಬೇಕಾದ ಒಂದು ಒಗಟು. ಬನ್ನಿ, ಈ ವಿಶ್ಲೇಷಣೆಯಲ್ಲಿ ಆ ಒಗಟನ್ನ ಒಟ್ಟಿಗೆ ಬಿಡಿಸೋ ಪ್ರಯತ್ನ ಮಾಡೋಣ.
ಹಾಗಿದ್ರೆ ಈ ಪ್ರಮೋಷನ್ ಪೇ ಪಜಲ್ ಅನ್ನ ಬಿಡಿಸೋಕೆ ಶುರು ಮಾಡೋಣ ಅಲ್ವಾ? ಮೊದಲನೇದಾಗಿ ನಾವು ಒಪ್ಕೋಬೇಕು, ಈ ಅಫಿಷಿಯಲ್ ರೂಲ್ಸ್ ನೋಡೋಕೆ ಸ್ವಲ್ಪ ಕಾಂಪ್ಲೆಕ್ಸ್ ಆಗೇ ಇರುತ್ತೆ. ಇದೇ ನೋಡಿ ಆ ನಿಯಮ 42Bಯ ಅಧಿಕೃತ ಟೆಕ್ಸ್ಟ್. ಮೊದಲ ನೋಟಕ್ಕೆ ಹಬ್ಬಾ, ಇದೇನಿದು ಇಷ್ಟೊಂದು ಕಷ್ಟ ಇದೆ ಅಂತ ಅನ್ಸ್ಬಹುದು. ಆದ್ರೆ ಚಿಂತೆ ಬೇಡ, ನಾವಿದನ್ನ ಸಿಂಪಲ್ ಸ್ಟೆಪ್ಸ್ ಆಗಿ ಒಡೆದು ನೀಟಾಗಿ ಅರ್ಥ ಮಾಡ್ಕೊಳ್ಳೋಣ. ಆ ಒಗಟನ್ನ ಬಿಡಿಸೋಕೆ ಇರುವ ಮಾಸ್ಟರ್ ಕೀ ಅದೇ ಈ ನಿಯಮ 42B. ಹಾಗಾದ್ರೆ ಬನ್ನಿ, ಈ ಕೀಲಿಕೈ ಹೇಗೆ ಕೆಲಸ ಮಾಡುತ್ತೆ ಅಂತ ನೋಡೋಣ.
ಈ ವೇತನ ನಿಗದಿ ಅಥವಾ Pay Fixation ಅಂತ ನಾವು ಪದೇ ಪದೇ ಹೇಳ್ತೀವಿ ಅಲ್ವಾ? ಏನಿದು ಅಂದ್ರೆ, ಸಿಂಪಲ್ ಆಗಿ ಪ್ರಮೋಷನ್ ಆದ್ಮೇಲೆ ಒಬ್ಬ ಎಂಪ್ಲಾಯಿಯ ಹೊಸ ಸಂಬಳವನ್ನ ಅವರ ಹೊಸ ಪೇ ಸ್ಕೇಲ್ನಲ್ಲಿ ರೂಲ್ಸ್ ಪ್ರಕಾರ ಫಿಕ್ಸ್ ಮಾಡೋದು ಅಷ್ಟೇ.
ಈ ಇಡೀ ರೂಲ್ನ ಸಾರಾಂಶ, ಅದರ ಆತ್ಮನೇ ಇರೋದು ಈ ಒಂದೇ ಒಂದು ವಾಕ್ಯದಲ್ಲಿ. ಗಮನ ಇಟ್ಕೇಳಿ, ಇಲ್ಲಿ ಒತ್ತು ಮುಂದಿನ ಹಂತ ಅಥವಾ ನೆಕ್ಸ್ಟ್ ಸ್ಟೇಜ್ ಅನ್ನೋ ಪದದ ಮೇಲಿದೆ. ಇದಕ್ಕೂ ಮುಂದಿನ ಪ್ರಗತಿ ಅಥವಾ ನೆಕ್ಸ್ಟ್ ಇನ್ಕ್ರಿಮೆಂಟ್ಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಈ ಸಣ್ಣ ವ್ಯತ್ಯಾಸವೇ ಇಡೀ ಲೆಕ್ಕಾಚಾರವನ್ನು ಬದಲಾಯಿಸ್ಬಿಡುತ್ತೆ.
ನೋಡಿ, ಇದೇ ಜಾಗದಲ್ಲಿ ತುಂಬಾ ಜನ ಕನ್ಫ್ಯೂಸ್ ಆಗೋದು. ಮುಂದಿನ ಹಂತ ಅಂದ್ರೆ ಹಳೆ ಸಂಬಳಕ್ಕೆ ಒಂದು ವಾರ್ಷಿಕ ಇನ್ಕ್ರಿಮೆಂಟ್ ಸೇರ್ಸೋದು ಅಂತ ಅಂದ್ಕೋತಾರೆ. ಅದು ತಪ್ಪು. ಸರಿಯಾದ ವಿಧಾನ ಏನು ಅಂದ್ರೆ, ಹಳೆ ಸಂಬಳಕ್ಕೆ ಒಂದು ಕಾಲ್ಪನಿಕ ಇನ್ಕ್ರಿಮೆಂಟ್ ಸೇರಿಸಿ ಬಂದ ಮೊತ್ತವನ್ನ ತಗೊಂಡು ಹೊಸ ಪೇ ಸ್ಕೇಲಲ್ಲಿ ಆ ಮೊತ್ತಕ್ಕೆ ಸಮನಾದ ಅಥವಾ ಅದಕ್ಕಿಂತ ತಕ್ಷಣದ ಹೆಚ್ಚಿನ ಮೊತ್ತ ಯಾವುದಿದೆಯೋ ಅದನ್ನ ಹುಡುಕೋದು. ಇದು ಸಿಂಪಲ್ ಅಡಿಷನ್ ಅಲ್ಲ, ಇದೊಂದು ಹುಡುಕಾಟ.
ಸರಿ, ಥಿಯರಿ ಎಲ್ಲ ಓಕೆ. ಈಗ ಮಾತು ಸಾಕು. ಬನ್ನಿ, ಒಂದು ನಿಜವಾದ ಉದಾಹರಣೆ ತಗೊಂಡು ಈ ನಿಯಮ ಪ್ರಾಕ್ಟಿಕಲ್ ಆಗಿ ಹೇಗೆ ವರ್ಕ್ ಆಗುತ್ತೆ ಅಂತ ನೋಡೇ ಬಿಡೋಣ. ನೋಡಿ, ಈ ಇಡೀ ಪ್ರೋಸೆಸ್ ಇರೋದೇ ನಾಲ್ಕೇ ನಾಲ್ಕು ಸಿಂಪಲ್ ಸ್ಟೆಪ್ಸ್ನಲ್ಲಿ. ಸ್ಟೆಪ್ 1, ಪ್ರಮೋಷನ್ ಟೈಮಲ್ಲಿ ಸದ್ಯದ ಬೇಸಿಕ್ ಪೇ ಎಷ್ಟು ಅಂತ ನೋಡೋದು. ಸ್ಟೆಪ್ 2, ಅದಕ್ಕೆ ಹಳೆ ಪೇ ಸ್ಕೇಲ್ ಇಂದ ಒಂದು ನೋಷನಲ್ ಇನ್ಕ್ರಿಮೆಂಟ್, ಅಂದ್ರೆ ಒಂದು ಕಾಲ್ಪನಿಕ ಬಡ್ತಿಯನ್ನ ಸೇರ್ಸೋದು. ಸ್ಟೆಪ್ 3, ಈಗ ಬಂದಿರೋ ಟೋಟಲ್ ಅಮೌಂಟನ್ನ ಹೊಸ ಹೈಯರ್ ಪೇ ಸ್ಕೇಲಲ್ಲಿ ಹುಡ್ಕೋದು. ಫೈನಲ್ ಸ್ಟೆಪ್, ಆ ಅಮೌಂಟ್ಗೆ ಸಮನಾದ ಅಥವಾ ಅದಕ್ಕಿಂತ ಜಸ್ಟ್ ಹೈಯರ್ ಅಮೌಂಟ್ ಯಾವುದು ಸಿಗುತ್ತೋ ಅದಕ್ಕೆ ಹೊಸ ಪೇ ಫಿಕ್ಸ್ ಮಾಡೋದು. ಅಷ್ಟೇ, ಸಿಂಪಲ್ ಅಲ್ವಾ?
ಈಗ ಈ ಉದಾಹರಣೆ ನೋಡಿ. ಒಬ್ಬ ಪಶುವೈದ್ಯಾಧಿಕಾರಿ, ಅವರ ಸ್ಯಾಲರಿ 17,250 ರೂಪಾಯಿ ಇತ್ತು. ರೂಲ್ ಪ್ರಕಾರ ಅದಕ್ಕೆ 450 ರೂಪಾಯಿಯ ಒಂದು ನೋಷನಲ್ ಇನ್ಕ್ರಿಮೆಂಟ್ ಸೇರಿಸಿದ್ರು. ಟೋಟಲ್ ಆಯ್ತು 17,700. ಈಗ ಅವರ ಹೊಸ ಪೋಸ್ಟ್ನ ಪೇ ಸ್ಕೇಲ್ನಲ್ಲಿ ನೋಡಿದಾಗ ಎಕ್ಸಾಕ್ಟ್ ಆಗಿ 17,700 ರೂಪಾಯಿಯ ಒಂದು ಸ್ಟೇಜ್ ಇತ್ತು. ಸೊ ಅವರ ಹೊಸ ಸಂಬಳವನ್ನು ಅದೇ ಮೊತ್ತಕ್ಕೆ ನಿಗದಿಪಡಿಸಲಾಯಿತು. ಆದ್ರೆ ಕಥೆ ಇಲ್ಲಿಗ್ ಮುಗಿದಿಲ್ಲ. ಒಂದು ನಿಮಿಷ, ಅವರ ಒರಿಜಿನಲ್ ವಾರ್ಷಿಕ ಇನ್ಕ್ರಿಮೆಂಟ್ ಡೇಟ್ ಬರುತ್ತಲ್ವಾ, ಆಗೇನು ಕಥೆ? ಇಲ್ಲೇ ನೋಡಿ, ಸಬ್ Rule 42B ಅನ್ನೋದು ಎಂಟ್ರಿ ಕೊಡೋದು. ಇದು ಮತ್ತೊಂದು ಎಕ್ಸ್ಟ್ರಾ ಬೆನಿಫಿಟ್ ಕೊಡುತ್ತೆ. ನೋಡಿ, ಅವರ ಹಳೆ ಇನ್ಕ್ರಿಮೆಂಟ್ ಡೇಟ್ ಬಂದಾಗ 42B(2) rule activate ಆಗುತ್ತೆ. ಆ ದಿನ ಅವರ ಸಂಬಳವನ್ನ ಮತ್ತೊಮ್ಮೆ ರೀಫಿಕ್ಸ್ ಮಾಡ್ತಾರೆ. ಅಂದ್ರೆ ಅವರ ಈಗಿನ 17,700 ಸಂಬಳವನ್ನ ಹೊಸ ಪೇ ಸ್ಕೇಲ್ನ ಮುಂದಿನ ಹಂತಕ್ಕೆ, ಅಂದ್ರೆ 18,150ಕ್ಕೆ ಏರಿಸಲಾಗುತ್ತೆ. ಇದರ ಅರ್ಥ ಪ್ರಮೋಷನ್ ಆದ ಕೆಲವೇ ತಿಂಗಳಲ್ಲಿ ಮತ್ತೊಂದು ಸ್ಯಾಲರಿ ಜಂಪ್. ಇದು ದೊಡ್ಡ ಲಾಭ ಅಲ್ವಾ? ಸರಿ, ಇದು ಒಂದು ಸ್ಟ್ಯಾಂಡರ್ಡ್ ಕೇಸ್ ಹೇಗೆ ಕೆಲಸ ಮಾಡುತ್ತೆ ಅಂತ ನೋಡಿದ್ವಿ. ಆದ್ರೆ ಎಲ್ಲಾ ಸನ್ನಿವೇಶಗಳು ಇಷ್ಟೊಂದು ಸ್ಟ್ರೇಟ್ ಫಾರ್ವರ್ಡ್ ಆಗಿರಲ್ಲ. ಈ ನಿಯಮ ಕೆಲವು ಸ್ಪೆಷಲ್ ಕೇಸುಗಳನ್ನ ಹೇಗೆ ಹ್ಯಾಂಡಲ್ ಮಾಡುತ್ತೆ ಅಂತಾನೂ ನೋಡೋಣ. ಈ ಸನ್ನಿವೇಶ ನೋಡಿ. ಲೆಕ್ಕ ಹಾಕಿದಾಗ ಬರೋ ಸಂಬಳ ಹೊಸ ಪೋಸ್ಟಿನ ಮಿನಿಮಮ್ ಪೇಗಿಂತಾನೂ ಕಡಿಮೆ ಇದ್ರೆ ಏನ್ ಮಾಡೋದು? ಸಿಂಪಲ್, ಅವರ ಸಂಬಳವನ್ನ ಡೈರೆಕ್ಟ್ ಆಗಿ ಆ ಹೊಸ ಪೇ ಸ್ಕೇಲ್ನ ಮಿನಿಮಮ್ ಎಷ್ಟಿದೆಯೋ ಅಷ್ಟಕ್ಕೆ ಫಿಕ್ಸ್ ಮಾಡ್ತಾರೆ. ಅಂದ್ರೆ ಯಾರಿಗೂ ನಷ್ಟ ಆಗಲ್ಲ. ಈಗ ಇದರ ಉಲ್ಟಾ ಸನ್ನಿವೇಶ. ಒಬ್ಬ ಅಧಿಕಾರಿ ಆಲ್ರೆಡಿ ತಮ್ಮ ಪೇ ಸ್ಕೇಲ್ನ ಮ್ಯಾಕ್ಸಿಮಮ್, ಅಂದರೆ ತುತ್ತ ತುದಿಯಲ್ಲಿದ್ದಾರೆ. ಹಾಗಾದ್ರೆ ಪ್ರಮೋಷನ್ ಆದ್ರೆ ಅವರಿಗೆ ಸಂಬಳ ಜಾಸ್ತಿ ಆಗಲ್ವಾ? ಇಲ್ಲ, ಖಂಡಿತ ಆಗುತ್ತೆ. ಅವರ ಸಂಬಳವನ್ನ ಅವರ ಹೊಸ ಪೇ ಸ್ಕೇಲ್ನಲ್ಲಿರುವ ಮುಂದಿನ ಹಂತಕ್ಕೆ ನಿಗದಿಪಡಿಸಲಾಗುತ್ತೆ. ಅಂದ್ರೆ ಮ್ಯಾಕ್ಸಿಮಮ್ನಲ್ಲಿದ್ದವರಿಗೂ ಪ್ರಮೋಷನ್ನ ಆರ್ಥಿಕ ಲಾಭ ಸಿಕ್ಕೇ ಸಿಗುತ್ತೆ. ಇಷ್ಟೆಲ್ಲ ಲೆಕ್ಕಾಚಾರ, ಸ್ಪೆಷಲ್ ಕೇಸ್ ಎಲ್ಲ ನೋಡಿದ್ಮೇಲೆ ಒಂದು ಪ್ರಶ್ನೆ ಬರುತ್ತೆ. ಯಾಕಪ್ಪ ಇಷ್ಟೊಂದು ಕಾಂಪ್ಲಿಕೇಟೆಡ್ ರೂಲ್ ಬೇಕು ಅಂತ ಅಲ್ವಾ? ಹಾಗಿದ್ರೆ ಈ ನಿಯಮದ ನಿಜವಾದ ಉದ್ದೇಶ ಏನು? ಇದು ಯಾಕಿದೆ? ನೋಡಿ, ಈ ನಿಯಮದ ಹಿಂದಿರೋ ತತ್ವಗಳು ಬಹಳ ಮುಖ್ಯ. ಮೊದಲನೇದಾಗಿ, ಇದು ನ್ಯಾಯವನ್ನ ಖಾತ್ರಿಪಡಿಸುತ್ತೆ. ಅಂದ್ರೆ ಪ್ರತಿಯೊಂದು ಪ್ರಮೋಷನ್ಗೂ ಒಂದು ಅರ್ಥಪೂರ್ಣ ಸಂಬಳ ಹೆಚ್ಚಳ ಸಿಗಲೇಬೇಕು. ಎರಡನೇದಾಗಿ, ಇದು ಅನುಭವಕ್ಕೆ ಬೆಲೆ ಕೊಡುತ್ತೆ. ಮೂರನೇದಾಗಿ, ಎಲ್ಲಾ ಡಿಪಾರ್ಟ್ಮೆಂಟ್ಗಳಲ್ಲೂ ಒಂದೇ ರೀತಿ ನಿಯಮ ಪಾಲನೆ ಆಗೋ ಹಾಗೆ ಮಾಡುತ್ತೆ. ಕೊನೆಯದಾಗಿ, ಪ್ರಮೋಷನ್ ಸಿಕ್ರೋ ಸಂಬಳ ಜಾಸ್ತಿ ಆಗಿಲ್ಲ ಅನ್ನೋ ಬೇಸರ ಬರದ ಹಾಗೆ ಮಾಡಿ ನೌಕರರ ನೈತಿಕ ಸ್ಥೈರ್ಯವನ್ನ ಹೆಚ್ಚಿಸುತ್ತೆ. ಹಾಗಾದ್ರೆ ಕೊನೆಯದಾಗಿ ಒಂದು ಪ್ರಶ್ನೆ, ಈ ನಿಯಮ 42Bನಂತಹ ವ್ಯವಸ್ಥೆಗಳು ಕೇವಲ ಬ್ಯೂರೋಕ್ರಸಿಯ ಒಂದು ಭಾಗನ, ಅಥವಾ ಲಕ್ಷಾಂತರ ನೌಕರರಿರುವ ಒಂದು ದೊಡ್ಡ ಸಂಸ್ಥೆಯಲ್ಲಿ ಎಲ್ಲರಿಗೂ ನ್ಯಾಯ ಒದಗಿಸೋಕೆ ಮಾಡಿರುವ ಒಂದು ಅದ್ಭುತವಾದ ಡಿಸೈನಾ? ಈ ತರಹದ ನಿಯಮಗಳು ಒಂದು ದೊಡ್ಡ ವ್ಯವಸ್ಥೆಯನ್ನ ಹೇಗೆ ನಡೆಸ್ಕೊಂಡು ಹೋಗ್ತೆ ಅನ್ನೋದರ ಬಗ್ಗೆ ಯೋಚನೆ ಮಾಡಬೇಕಾದ ವಿಷಯ. ಧನ್ಯವಾದಗಳು.